ಮೇಕಳಿ ಗ್ರಾಮದ ರಾಮ ಮಠದ ಅತ್ಯಾಚಾರಿ ಸ್ವಾಮೀಜಿಯ ಮಠ ತೆರವು, ಜಿಲ್ಲಾಡಳಿತ ಹಾಗೂ ತಾಲೂಕಾ ಆಡಳಿತ ಕಠಿಣ ಕ್ರಮ. ರಾಯಬಾಗ ತಾಲೂಕಿನ ಮೇಕಳಿ ಗ್ರಾಮದ ಸಮಾಜದಲ್ಲಿ ಕಳಂಕ ತಂದಿದ್ದ ಅಪ್ರಾಪ್ತಿ ಬಾಲಕಿ ಅಪಹರಣ ಹಾಗೂ ಅತ್ಯಾಚಾರ ಆರೋಪ ಹೊತ್ತಿದ್ದ ಲೋಕೇಶ್ವರ ಸ್ವಾಮೀಜಿಯ ವಿರುದ್ಧ ಜಿಲ್ಲಾಡಳಿತ ಮತ್ತು ತಾಲೂಕಾ ಆಡಳಿತ ಕ್ರಮ ಕೈಗೊಂಡಿದೆ. ಮೇಕಳಿ ಗ್ರಾಮದ ಸರ್ವೆ ನಂಬರ್ ಎರಡ್ನೂರ ಇಪ್ಪತ್ತೈದರ ಗಾಯ್ರನ್ ಜಮೀನಿನಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ಕೇವಲ ಒಂದು ಸೆಡ್ ನಿರ್ಮಿಸಿ ಸುಮಾರು ಎಂಟು ಎಕರೆ ಜಮೀನನ್ನು ಕಬಳಿಸಿ ರಾಮಮಠ ನಿರ್ಮಿಸಿದ್ದ. ಈ ಸಂಬಂಧ ರಾಯಬಾಗ್ ತಹಸೀಲ್ದಾರರು ಮಠ ತೆರವಿಗೆ ಮೂರು ಬಾರಿ ನೋಟಿಸ್ ನೀಡಿದ್ದು, ಕೊನೆಯದಾಗಿ ಎರಡ್ ಸಾವಿರದ ಇಪ್ಪತ್ತೈದು ಮೇ ಇಪ್ಪತ್ತೊಂದರಂದು ಅಂತಿಮ ನೋಟಿಸು ಜಾರಿ ಮಾಡಿ ಏಳು ದಿನಗಳ ಮಠ ತೆರವುಗೊಳಿಸಲು ಕಾಲಾವಕಾಶ ನೀಡಲಾಗಿತ್ತು. ಅದರಂತೆ ಇಂದು ಎರಡ್ ಸಾವಿರದ ಇಪ್ಪತ್ತೈದು ಮೇ ಇಪ್ಪತ್ತೊಂಬತ್ತರಂದು ಜಿಲ್ಲಾಡಳಿತ ಹಾಗೂ ತಾಲೂಕಾ ಆಡಳಿತವು ಮಠವನ್ನು ತೆರವುಗೊಳಿಸಿ ಜಮೀನನ್ನು ಸರ್ಕಾರದ ಅಧೀನಕ್ಕೆ ಪಡೆದಿದೆ. ರಾಯಬಾಗ ತಹಸೀಲ್ದಾರರು ಮಾಹಿತಿ ನೀಡಿದ್ದು, ಅಕ್ರಮವಾಗಿ ಕಬಳಿಸಿದ ಜಾಗವನ್ನು ನಿಯಮಾನುಸಾರ ತೆರವುಗೊಳಿಸಲಾಗಿದೆ. ಪೊಲೀಸ್ ಹಾಗೂ ಅಧಿಕಾರಿಗಳ ಬಿಗಿ ಬಂದೋಬಸ್ತ್ ನಡೆಯಲ್ಲಿ ಈ ಕಾರ್ಯಾಚರಣೆ ನಡೆಸಲಾಗಿದೆ ಎಂದು ತಿಳಿಸಿದ್ದಾರೆ. Bureau report, eighty five news box Kannada.
ಒತ್ತುವರಿ ಮಾಡಿ ಸ್ವಾಮೀಜಿಯವರು ಮತ್ತು ಕಟ್ಟಡ ಕಟ್ಟಿರು. ಅದನ್ನ ಜಿಲ್ಲಾ ಆಡಳಿತ ಮತ್ತು ತಾಲೂಕು ಆಡಳಿತ ಬಂದ ಕ್ಷಣದಿಂದ ಅದನ್ನು ತೆರವುಗೊಳಿಸಿ ನೆಲ ಸಮ ಮಾಡಿದರು. ಇದರಿಂದ ನಮ್ಮ ಊರಿಗೆ ಅನುಕೂಲ ಆಗೈತಿ. ಯಾಕಂದ್ರೆ ಏನು ಸ್ವಾಮಿ ಬರಬಾರ್ದಂತ ನಾವು ಈಗಾಗಲೇ ಮಾಧ್ಯಮದಾಗ ಮೊದಲು ಹೇಳಿದ್ವು. ಮತ್ತು ಅದರಂತೆ ಅವ್ರ ತಾಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತ ಬಂದ ಕ್ಷಣ ಇದ್ರ ಬದಲು ಕ್ರಮ ತಗೊಂಡರು. ಇದಕ್ಕೆ ಎಲ್ಲರಿಗೂ ನಮ್ಮ ಊರು ಬದಲು ನಮ್ಗೆ ಖುಷಿ ಐತಿ ಮತ್ತು ನಮ್ಗೆ ಇಚ್ಛೆ ಇಚ್ಛೆ ಐತಿ.
ಯಾಕಂದ್ರೆ ಕಳೆದ ಏಳೆಂಟು ವರ್ಷದಿಂದ ಸ್ವಾಮಿ ಇಲ್ಲೇ ಇದ್ದ, ಎಲ್ಲ ಸರ್ಕಾರಿ ಜಮೀನು ಇತ್ತಿದ್ದೆಲ್ಲ.
ಅದ ಅದ ಏಳು ಏಳು ಎಂಟು ವರ್ಷದಿಂದ ಸ್ವಾಮೀಜಿ ಇಲ್ಲೇ ಇದ್ದ. ಇಲ್ಲಿ ಮಟಕ ಆದ ಇದ ಅನೈತಿಕ ಕಾರ್ಯಕ್ರಮಗಳು, ಧಾರ್ಮಿಕ ಕಾರ್ಯಕ್ರಮಗಳು ಯಾವುದೂ ಆಗತ್ತಿಲ್ಲ, ಬರೀ ಅನೈತಿಕ ಕಾರ್ಯಕ್ರಮಗಳು ನಡೀತಿದ್ವು. ಅದಕ್ಕೆ ಇವ್ರು ಏನ್ ಮಾಡಿದರು, ಚಲೋ ಕೆಲಸ ಮಾಡಿದರು. ಇದರ ಸಂಬಂಧ ಇದನ್ನೆಲ್ಲ ನೆಲ ಸಮ ಮಾಡಿಸಿಂದ ಅನುಕೂಲ ಮಾಡಿದಾರ ಊರಿನ ಜನರಿಗೆ. ಇಂಥ ಕೆ ಇದನ್ನ ಆಗಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಅನುಕೂಲ ಮಾಡಿದಾರ.
ಈಗ ಸ್ವಾಮಿ ಮತ್ತೊಮ್ಮೆ ಬರಬಾರ್ದು.
ಸ್ವಾಮಿ ಇಲ್ಲಿ ಬರಂಗಿಲ್ಲ, ಸ್ವಾಮಿ ಬರೋದ ಕೊಡುದಿಲ್ಲ ನಾವು.
ಹಾಂ,
ಸ್ವಾಮಿ ನೀನ್ ಬರೋದು ಬಿಡುದಿಲ್ಲ, ಸ್ವಾಮಿ ನಾವು ಇದನ್ನ ಮಾಡೋದಿಲ್ಲ.
ಓಕೆ, ನಿಮ್ಮ ಹೆಸರು?
ಏನಿಲ್ಲ ದೇವ್ರ ಗುಡಿ ಐತಿ, ಆದ್ರ ಮಂದಿರ ಅದು ಇದ್ರೆ ಇರ್ಲಿ, ಅದು ನಮ್ದೇನು ಇದನ್ನೆಲ್ಲ ಕರೆ ಇದೇನು ಆಡಂಬರ ಏನು ಮಾಡಿದ್ದು ಸ್ವಾಮಿ ಇವೆಲ್ಲ ಎಲ್ಲ ಎಲ್ಲ ಕೆಡಿವು.
ಸರ್ವೆ ನಂಬರ್ ಎರಡುನೂರ ಇಪ್ಪತ್ತೈದರಲ್ಲಿ ಸುಮಾರು ಎಂಟು ಜಾಗ ಎಂಟು ಎಕರೆ ಜಾಗೆಯಲ್ಲಿ ಅನಧಿಕೃತವಾಗಿ ಹಠಯೋಗಿ ಲೋಕೇಶ್ವರ ಸ್ವಾಮೀಜಿ ಅಂತಕ್ಕಂಥ ಡೋಂಗಿ ಸ್ವಾಮೀಜಿ ಕಳೆದ ಏಳೆಂಟು ವರ್ಷಗಳಿಂದ ಇಲ್ಲಿ ಅನೈತಿಕ ಚಟುವಟಿಕೆಗಳನ್ನು ಮಾಡಿಕೊಂಡು ನಡೆಸ್ತಾ ಇರುತ್ತಿದ್ದು, ಈಗಾಗಲೇ ಈ ಸರ್ಕಾರಿ ಗೈರಾಣ ಜಾಗದಲ್ಲಿರ್ತಕ್ಕಂಥ ಮಠವನ್ನು ತೆರವುಗೊಳಿಸಲು ಎರಡು ಬಾರಿ ನೋಟಿಸ್ ನೀಡಲಾಗಿತ್ತು. ಕಳೆದ ವಾರದಲ್ಲಿ ಅವರ ಮೇಲೆ ಪೋಕ್ಸೋ ಪ್ರಕರಣ ದಾಖಲಾಗಿದ ಹಿನ್ನೆಲೆಯಲ್ಲಿ ಅವರಿಗೆ ಅಂತಿಮ ನೋಟಿಸನ್ನು ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಅಂತಿಮ ನೋಟಿಸನ್ನು ನೀಡಿ ಅವರಿಗೆ ಈ ಸದರಿ ಮಠವನ್ನು ತೆರವುಗೊಳಿಸಲಿಕ್ಕೆ ನಿಯಮಾನುಸಾರ ನೋಟಿಸ್ ನೀಡಲಾಗಿತ್ತು ಮತ್ತು ಏಳು ದಿನಗಳ ಕಾಲಾವಕಾಶವನ್ನು ಕೂಡ ನೀಡಲಾಗಿತ್ತು. ಅವರು ಸಾಕಷ್ಟು ಕಾಲಾವಕಾಶ ಕೊಟ್ಟರೂ ಕೂಡ ಸದರಿ ಸರ್ಕಾರಿ ಜಾಗೆಯನ್ನು ಅನಧಿಕೃತವಾಗಿ ನಿರ್ಮಿಸಿದ ಮಠವನ್ನು ತೆರವುಗೊಳಿಸದೇ ಇರುವುದರಿಂದ ದಿನಾಂಕ ಇಪ್ಪತ್ತೆಂಟು ಐದು ಎರಡು ಸಾವಿರದ ಇಪ್ಪತ್ತೈದರಂದು ತೆರವುಗೊಳಿಸ್ತಕ್ಕಂಥ ಆದೇಶವನ್ನು ಮಾಡಿ ನಮ್ಮ ಕಂದಾಯ ನಿರೀಕ್ಷಕರು ಮತ್ತು ಎಲ್ಲ ಕಂದಾಯ ಇಲಾಖೆ ಅಧಿಕಾರಿಗಳೊಂದಿಗೆ ನಾವು ಸೂಕ್ತ ಪೊಲೀಸ್ ಭದ್ರತೆಯೊಂದಿಗೆ ದಿನಾಂಕ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೊಂದು ಅಂದರೆ ಇಂದು ಬೆಳಗ್ಗೆ ಏಳು ಗಂಟೆಗೆ ಸದರಿ ತೆರವು ಕಾರ್ಯಾಚರಣೆಯನ್ನು ಪ್ರಾರಂಭ ಮಾಡಿ ಪ್ರಸ್ತುತ ಇಲ್ಲಿವರೆಗೆ ಎಲ್ಲ ಅಂತ ಆಲ್ಮೋಸ್ಟ್ ನೈಂಟಿ ಫೈವ್ ಪರ್ಸೆಂಟ್ ನಾವು ತೆರವು ಕಾರ್ಯಾಚರಣೆ ಮಾಡಿದ್ದೇವೆ. ಮಿಕ್ಕಿರ್ತಕ್ಕಂಥ ಸಣ್ಣ ಎರಡು ಕಟ್ಟಡಗಳನ್ನು ಕೂಡ ಇನ್ನು ಒಂದು ಅರ್ಧ ಗಂಟೆಯಲ್ಲಿ ತೆರವುಗೊಳಿಸಿ ಸದರಿ ಜಾಗೆಯನ್ನು ಮುಕ್ತ ಮಾಡಿ ನಮ್ಮ ಕಂದಾಯ ಇಲಾಖೆಗೆ ನಾವು ಸುಪರ್ದಿಗೆ ಪಡೆದುಕೊಳ್ಳುತ್ತೇವೆ.
ಸರ್, ಈಗ ಮಠ ನಿರ್ಮಾಣ ಮಾಡಿ ಎಷ್ಟು ದಿನ ಆಗಿತ್ತು ಸರ್ ಇದು?
ಸರ್ ಈಗ ಅದಕ್ಕೆ
ಮಠ ನಿರ್ಮಾಣ ಮಾಡಿ ನನಗಿರ್ತಕ್ಕಂಥ ಮಾಹಿತಿ ಪ್ರಕಾರ ಏಳು ಎಂಟು ಎರಡು ಸಾವಿರದ ಹದಿನೇಳರಲ್ಲಿ ಏನೋ ಅವನು ಒಂದು ಚಿಕ್ಕ ಪತ್ರ ಶೆಡ್ಡಿಗೆ ನಾವೇನು ತೆರವುಗೊಳಿಸ್ತಾ ಇದ್ದೀವಿ, ತಾವು ಇಲ್ಲಿ ನೋಡ್ತೀರಿ, ಅದನ್ನು ಅಲ್ಲಿ ಚಿಕ್ಕ ಪ್ರಾರ ಚಿಕ್ಕ ಒಂದು ಪತ್ರ ಟಿನ್ ಶೆಡ್ನಲ್ಲಿ ಪ್ರಾರಂಭ ಮಾಡಿ ಸುಮಾರು ಎಂಟು ಎಕರೆ ಜಾಗ ಅತಿಕ್ರಮಣ ಮಾಡಿ ಮಠವನ್ನು ನಿರ್ಮಾಣ ಮಾಡಿಕೊಂಡಿದ್ದ.
ಸರ್, ಇಷ್ಟು ಎಂಟು ಎಕರೆ ಅತಿಕ್ರಮಣ ಮಾಡಿದ್ರು ಕೂಡ ಏನು ಅಧಿಕಾರಿಗಳು ಏನು ಮಾಡ್ತಿದ್ರು? ಏನು ನಿದ್ರೆಯಲ್ಲಿದ್ರ ಅಂತ?
ಅಲ್ಲ, ಈಗಾಗಲೇ ಅವನಿಗೆ ಮೂರು ಬಾರಿ ನೋಟಿಸನ್ನು ನೀಡಿದ್ವಿ ಮತ್ತು ಕೊನೆಯ ಬಾರಿ ಅಂತಿಮ ನೋಟಿಸನ್ನು ಇವತ್ತು ತೆರವುಗೊಳಿಸ್ತಾ ಇದ್ದೇವೆ.
ಯಾವಾಗಿಂದ ಕೊಟ್ರಿ ಸರ್ ಮೂರು ಟೈಮ್ ನೀವು?
ಕಳೆದ ಅಕ್ಟೋಬರಲ್ಲಿ ಒಂದು ಸಾರಿ ನೀಡಿದ್ವಿ ಮತ್ತು ನಾನು ಜನವರಿಯಲ್ಲಿ ಕೂಡ ಬಂದು ತಾವು ಇಲ್ಲಿ ಮುಂಚೆ ತಾವು ಹಿಂದೆ ಏನು ವಿಜುವಲ್ಸ್ ಮತ್ತೆ ನೋಡ್ಬೋದು. ಜನವರಿ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ತಾರೀಕು ಬಂದು ನಾನು ಅದನ್ನು ಒಂದು ತಳಪಾಯ ಹಂತದ ಗೋಡೆಯನ್ನು ಕೂಡ ಜೆ ಸಿ ಬಿ ಹಚ್ಚಿ ಕೆಡವಿ ಹೋಗಿದ್ದೆ. ಸೊ ಅವರಿಗೆ ನೋಟಿಸನ್ನು ಅಂತಿಮ ನೋಟಿಸನ್ನು ನೀಡಿ ತೆರವುಗೊಳಿಸ್ಬೇಕಂತ ಕ ಅಂತ ತೀರ್ಮಾನಿಸಿ ನಾವು ಇವತ್ತು ನೋಟಿಸ್ ನೀಡಿ ಅವರಿಗೆ ತೆರವು ಅಲ್ಲ ಅದು ಇಲ್ಲ, ಆ ಥರದ್ದೇನೂ ಇಲ್ಲ.
ಅಂದ್ರೆ ಹಿಂದಿನ ಅಧಿಕಾರಿಗಳ ಕುಮ್ಮಕ್ಕಿತ್ತು ಸರ್ ಇದು ಹಿಂದಿದ್ದಂಥ.
ನಾವು ನಿಯಮಾನುಸಾರ ಕ್ರಮವನ್ನು ಕೈಗೊಂಡಿದ್ದು ಇವತ್ತು ಎಲ್ಲ ನಾವು ಸದರಿ ಜಾಗನ ತೆರವುಗೊಳಿಸಿ ನಮ್ಮ ಕಬ್ಜೆಯನ್ನು ಪಡೆದುಕೊಂಡಿದ್ದೇವೆ.
Okay okay.
Thank you thank you.